ಮೊದಲನೇ ಸಾರಿ ನನಗೆ ಅರುಣ್ ಮನೋ ಸರ್ ನನಗೆ ಕತೆ ಬಂದು ಹೇಳಿದಾಗ ಐ ತಿಂಕ್ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಏಯ್ಟೀನ್ ಕೋವಿಡ್ ಮುಂಚೆ ಆಗಿದ್ದು ಸೊ ಅವಾಗ ಬಂದು ನನಗೆ ಕತೆ ಹೇಳಿದಾಗ ಇಲ್ಲ ಸರ್ ಮಾಡೋಣ ತುಂಬ ಚೆನ್ನಾಗಿದೆ ಅವ್ರ ನರೇಶನ್ ತುಂಬಾ ಚೆನ್ನಾಗಿತ್ತು ಅದೇ ತರ ಒಂದು ಒಂದು ಪ್ಯೂರ್ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಆ ಥರ ಇರುತ್ತೆ ನನಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಮಾಡಿ ಇಲ್ಲ ಅಂತ ಕನ್ವಿನ್ಸ್ ಮಾಡಿದ್ರು ಸೊ ತುಂಬಾ ಇಷ್ಟ ಆಗಿ ಈ ಸಿನಿಮಾ ಮಾಡಿದ್ದೀನಿ ಅದೇ ಥರ ನಮ್ಮ ಶಿವರಾಮ್ ಕೊಡ್ತಿ ಸರ್ ಅವರು ಫಸ್ಟು ಅವರು ಆ್ಯಕ್ಚುಲಿ ಮೂಲತಃ ಅವರು ರಿಯಲ್ ಎಸ್ಟೇಟು ಮತ್ತು ಬಿಲ್ಡಿಂಗ್ಸು ಸೊ ಈ ಥರ ಇದ್ರೆ ಪ್ರೊಫೆಷನ್ ಇರೋದು ಬಟ್ ಅವರು ಸಿನಿಮಾ ಟೂ ತೌಸಂಡ್ ಏಯ್ಟೀನಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ ಇವಾಗ ಬಿಡುಗಡೆ ಅಂತ ಬಂದೈತೆ ಬಟ್ ಯಾವತ್ತೂ ಅವರು ಏನು ಕಮ್ಮಿ ಮಾಡಿಲ್ಲ ಯಾಕಂದರೆ ಒಬ್ಬೊಬ್ರು ಏನಾಗುತ್ತೆ ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ತುಂಬ ಒಂಥರ ಅಯ್ಯೋ ಏನಪ್ಪ ಎಷ್ಟು ವರ್ಷ ಇದೆ ಏನಾಗುತ್ತೆ ಏನಾಗುತ್ತೆ ಅಂತ ಬಟ್ ಅವರು ಪ್ರತಿಯೊಂದು ಹಂತದಲ್ಲೂ ಒಂದು ತುಂಬ ಆಗಿ ಇಲ್ಲ ಸರ್ ಚೆನ್ನಾಗಾಗಿ ಮಾಡೋಣ ಚೆನ್ನಾಗಿ ರಿಲೀಸ್ ಮಾಡೋಣ ಸಿನಿಮಾನ ಆಡಿಯೋ ಲಾಂಚ್ ಚೆನ್ನಾಗಿ ಮಾಡೋಣ ಪಬ್ಲಿಸಿಟಿ ಏನೇನು ಬೇಕು ಎಲ್ಲ ಥರ ಮಾಡಿಕೊಂಡು ಸಿನಿಮಾಗಳು ಮಾಡೋಣ ಅಂತ ಸೊ ಅದಕ್ಕೆ ಅವ್ರು ಆಫ್ ಹೇಳಬೇಕು ಯಾಕಂದರೆ ಇವತ್ತು ಒಂದೊಂದ್ಸಲ ನೋಡಿದಾಗ ಸಿನಿಮಾಗಳು ನೀವೇ ನೋಡ್ತಾ ಇರೋ ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಪ್ರೇಕ್ಷಕರ ಕೊರತೆ ಅದು ಅಂತ ಆಮೇಲೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಎಲ್ಲ ಬಂದು ಯಾರು ಸಿನಿಮಾಗೆ ಬರ್ತಿಲ್ಲ ಬರ್ತಿಲ್ಲ ಅಂತ ಆ ಟೈಮಲ್ಲೂ ನೀನು ಧೈರ್ಯ ಮಾಡಿ ಇಲ್ಲ ಒಂದು ನಂಬಿಕೆ ಇದೆ ಸಿನಿಮಾ ಮೇಲೆ ನಿಮಗೆ ಸಿನಿಮಾ ಚೆನ್ನಾಗಿ ಬಂದೈತೆ ಚೆನ್ನಾಗಿ ಮೂಡ್ ಬಂದೈತೆ ಚೆನ್ನಾಗಿ ಆ್ಯಕ್ಚುಲಿ ಪಬ್ಲಿಸಿ ಮಾಡಿ ಚೆನ್ನಾಗಿ ಒಂದು ಒಳ್ಳೆ ಕಂಟೆಂಟ್ ಇದ್ರೆ ಇವತ್ತು ಸಿನಿಮಾ ನೋಡ್ತಾರಂತ ನೀವು ಹೇಳ್ತಾರೀ ನನಗೆ ಸೊ ವಿ ಈ ಸಿನಿಮಾ ಕೃಷಿ ತಪ್ಪಂದ ನನ್ನ ಜೋಡಿಯಾಗಿ ನಡೆಸಿದ್ದಾರೆ ನೈಸ್ ಕಾಂಬಿನೇಷನ್ ಆಮೇಲೆ ಲಕ್ಷ್ಮೀ ಅವರಿದ್ದಾರೆ ಸೊ ಇಟ್ ಇಸ್ ಗುಡ್ ವರ್ಕಿಂಗ್ ಆಮೇಲೆ ಮುರಳಿ ಅವರು ಶೋಭಾ ಅವರು ಸೊ ದೇ ಇನ್ನೊಂದು ಅಪರ್ ಅವರು ಸೊ ಇಟ್ ವಾಸ್ ವಂಡರ್ಫುಲ್ ವರ್ಕಿಂಗ್ ವಿತ್ ಎವ್ರಿ ಬಡಿ ಆ್ಯಂಡ್ ನಮ್ಮ ಮಲ್ಲಿಕಾರ್ಜುನ್ ಸಾರು ಟಿ ಒ ಸತೀಶ್ ಸರ್ ಮಲ್ಲಿಕಾರ್ಜುನ್ ಸಾರು ತುಂಬ ಸಪೋರ್ಟಿವ್ ಆಗಿದ್ರು ಥ್ರೂ ಔಟ್ ದ ಸಿನಿಮಾ ಮಲ್ಲಿಕಾರ್ಜುನ್ ಸಾರ್ ಅಂತೂ ತುಂಬ ರೇಗಿಸ್ಕೊಂಡು ಹೋಗಿಸ್ಕೊಂಡು ನನ್ನ ಶೂಟಿಂಗ್ ಟೈಮಲ್ಲಿ ತುಂಬ ಇಷ್ಟ ಎಂಜಾಯ್ ಆಗ ಸರ್ ಆ್ಯಂಡ್ ಇವತ್ತಿನ ನಮ್ಮ ಆ್ಯಕ್ಚುಲಿ ಈ ವೇದಿಕೆಗೆ ಇವತ್ತು ಆ್ಯಕ್ಚುಲಿ ನಾವೇನು ಆಡಿಯೋ ಲಾನ್ಸ್ ಅಂತ ಕರಿತೀವಿ ಐ ತಿಂಕ್ ವಿನೀತ್ ಅವರು ಐ ತಿಂಕ್ ಈಸ್ ದ ಮೈನ್ ಹೀರೋ ಇವತ್ತು ಈ ಸಿನಿಮಾಗೆ ಯಾಕಂದ್ರೆ ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದೈತೆ ಅಂಡ್ ಪ್ರೀವಿಯಸ್ ನನ್ನ ರೆಕಾರ್ಡಿಂಗ್ ಟೈಮ್